Welcome to Haari Preethu Vlogs. ಇವತ್ತು ನಾವು ಪ್ಲೇಡಿಯಮ್ಗೆ ಹೋಗ್ತಾ ಇದ್ದೀವಿ. ಪ್ಲೇಡಿಯಮ್ ಅಂದರೆ kids play area. On the ವೇಲಿ petrol ಹಾಕಿಸ್ಕೊಳೋದಕ್ಕೆ ಬಂದ್ವಿ. ಕೆನಡಾಲಿ 1 ಲೀಟರ್ ಪೆಟ್ರೋಲ್ಗೆ $1.6. ಸೊ ಇಂಡಿಯನ್ ಕರೆನ್ಸಿಯಲ್ಲಿ 96 ರುಪೀಸ್ ಆಗುತ್ತೆ. ಇಲ್ಲಿ ಇನ್ನೊಂದೇನಂದ್ರೆ, ಇಲ್ಲಿ ಪೆಟ್ರೋಲ್ ನಾವೇ ಹಾಕೋಬೇಕು ಇಲ್ಲಿ. ಸೊ ಯಾರು ಹಾಕೋರಿಲ್ಲ, ಇರೋದಿಲ್ಲ. ನಾವೀಗ ಪ್ಲೇಡಿಯಂಗೆ ಬಂದಾಯ್ತು. ಸೊ ಒಳಗಡೆ ಹೋಗ್ತಾ ಇದೀವಿ. ಸೊ ಇಲ್ಲಿ ಟಿಕೆಟ್ ಬಂದ್ಬಿಟ್ಟು $50, $75, $100, so ಹಂಗಿರುತ್ತೆ. $50ರಲ್ಲಿ 365 ಕ್ರೆಡಿಟ್ ಪಾಯಿಂಟ್ಸ್ ಬರುತ್ತೆ. ಎಲ್ಲ ಗೇಮ್ಸ್ ಆಡೋಕೆ ಮುಂಚೆ ಕಾರ್ಡ್ನ ಟ್ಯಾಪ್ ಮಾಡಬೇಕು. ಪ್ರತಿ ಗೇಮ್ಗೂ ಕ್ರೆಡಿಟ್ ಪಾಯಿಂಟ್ಸ್ ಬೇಕಾಗುತ್ತೆ. ಕೆಲವೊಂದು ಗೇಮ್ಗೆ 20 ಕಟ್ಟಾಗುತ್ತೆ, ಇನ್ನು ಕೆಲವೊಂದು ಗೇಮ್ಗೆ 30 ಕ್ರೆಡಿಟ್ ಪಾಯಿಂಟ್ಸ್ ಕಟ್ಟಾಗುತ್ತೆ. So depend on game. So ಇಲ್ಲಿ ಬೌಲಿಂಗ್ ಇರುತ್ತೆ. ಒಬ್ಬೊಬ್ಬರಿಗೆ ಬಂದ್ಬಿಟ್ಟು 40 ಪಾಯಿಂಟ್ಸ್ ಇರುತ್ತೆ. 10 ಮಿನಿಟ್ಸ್ ಒಬ್ಬೊಬ್ಬರಿಗೆ 40 ಪಾಯಿಂಟ್ಸ್, 10 ಮಿನಿಟ್ಸ್. ಸೊ ನಾವು ನಾಲ್ಕು ಜನ ಅಲ್ವಾ, 160 credit points, 40 minutes. Thanks for watching this video. Take care. Bye bye. See you.